ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತೊಂದು ಗಣಿತ ಒಗಟನ್ನು ಬಿಡಿಸೋಣ. ಇಲ್ಲೇ ನೋಡ್ರಿ, ಹತ್ತು ಬಿಸ್ಕಿಟ್ ಅದಾವ, ಹೌದಲ್ಲ? ಎಷ್ಟು ಅದಾವ? ಹತ್ತು ಬಿಸ್ಕಿಟ್ ಅದಾವ. ಈಗ ನೀವು ಏನು ಮಾಡ್ಬೇಕಂದ್ರೆ ಮೂರು ಸಲ ಸರ್ಸಾಕ ಅವಕಾಶ ಐತಿ ನಿಮ್ಗೆ. ತ್ರೀ ಮೂವ್ಸ್. ಹಾಂ, ಒಂದ ಒಂದು ಸ ಒಂದು ಬಾರಿ ಸರ್ಸುವಾಗ ನೀವು ಒಮ್ಮೆಗೆ ಎರಡು ಬಿಸ್ಕಿಟ್ ಸರ್ಸ್ಬೋದು, ಎರಡು ಬಿಸ್ಕಿಟ್ ಸರ್ಸ್ಬೋದು ಒಮ್ಮೆಗೆ. ಆದ್ರೆ ಒಟ್ಟು ನಿಮ್ಗೆ ಮೂರು ಸಲ ಅಷ್ಟೇ ಸರ್ಸಾಕ ಅವಕಾಶ ಐತಿ. ಮೂರು ಸಲ ಸರಿಸಿ ನೀವು ಏನು ಮಾಡ್ಬೇಕು? ತ್ರಿಭುಜ ಮಾಡ್ಬೇಕು. ತ್ರಿಭುಜ ಅಂದ್ರೆ ಗೊತ್ತಾತಲ್ಲ ನಿಮ್ಗೆ, ನಾಲ್ಕು ಬಿಸ್ಕಿಟ್, ಮೂರು ಬಿಸ್ಕಿಟ್, ಎರಡು ಬಿಸ್ಕಿಟ್, ಒಂದು ಬಿಸ್ಕಿಟ್ ಹಿಂಗೆ ಬರ್ಬೇಕು. ಗೊತ್ತಾತನ್ನ ಕಂಡೀಷನ್ ಏನಂತೇಳಿ, ಒಂದೇ ಸಲ ಸರ್ಸುವಾಗ ನೀವು ಎರಡನ್ನು ಒಮ್ಮೆ ಮ್ಯಾಕ್ಸಿಮಮ್ ಎರಡು ಬಿಸ್ಕಿಟ್ ಒಮ್ಮೆಗೆ ಸರ್ಸಾಕ ಅವಕಾಶ ಐತಿ ನಿಮ್ಗೆ. ಆದ್ರೆ ಒಟ್ಟು ಮೂರು ಸಲ ಅಷ್ಟೇ ಸರ್ಸಾಕ ನಿಮ್ಗೆ ಅವಕಾಶ ಐತಿ. ಯಾರು ಮಾಡ್ತೀರಿ? ಮಾಡುವ. ಏ ತ್ರಿಭುಜ ಮಾಡಕ್ಕೆ ಹೇಳೈತಿ ಅದನ್ನ. ಹಾಂ ಹಾಂ ಇದು ತಪ್ಪ, ಚೌಕ ವರ್ಗ ಮಾಡಕ್ಕೆ ಹೇಳಿಲ್ಲ, ಆಯ್ತು ಆತಿದ, ಹೌದಲ್ಲ? ಮತ್ತೆ ಯಾರು ಮಾಡ್ತೀರಿ ಈಗ?
ಸರ್ ನಾ.
ಮಾಡಪ್ಪ ಇರ್ಪಾನ. ಎರಡು, ಒಂದು ಸಲ ಸರಿಸಿದೆ, ಎರಡು ಸಲ ಸರಿಸಿದೆ, ಮೂರು ಸಲ. ಓಕೆ, ಎಲ್ಲರಿಗೂ ಧನ್ಯವಾದಗಳು.